ಅಂತಾನೆ ಹೇಳ್ಬೋದು. ಸೌಭಾಗ್ಯ ಸೀರೆಗಳು ಯಾರಿಗೆ ಬೇಕಾ ನನ್ಗ ಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ನನಗೂ ಇದ್ದವರು ತುಂಬಾ ಚಂದ ಕಾಣಿಸ್ತೈತಿ ಸೀರೆ. ವಾವ್, ಮತ್ತ ಹಂಗೆ ಈ ಟ್ರೆಂಡ್ ಕೂಡ ಇದ ಐತ್ರಿ ಇದು ಸೀರೆ ನೋಡ್ರಿ, ಚಂದ ಕಾಣ್ತಾ.
ಹ್ಞೂ.
ಈ ಸೀರೆ ನಿಮ್ಗ ಫ್ರೀ ಆಗಿ ಸಿಗ್ತೈತಿ. ಇದ್ರ ಕಲರ್ಸ್ ಅದಾವ. ಒಂದ್ ಸೀರೆ ನಾ ಸಿಗಿಸ್ಕೊಳೋ ಪಾಟ ಸೈಡಿಗೆ ಬಿಟ್ಟಿನಿ, ಚಂದ ತೆಗಿತೈತಿ ಇಲ್ಲ ನೋಡ್ರಿ.
ಹ್ಞೂ.
ಈ ತರದೊಳಗ ಕಲರ್ಸ್ ಅದಾವ, ಕಲರ್ಸ್ ಅವೈಲೇಬಲ್ ಅದಾವ. ಸೇಮ್ ಕಲರ್ ಇಲ್ರಿ ಇದ್ರೊಳಗ. ಸೊ ಓಕೆ, ಸಖತ್ತಾಗದವ. ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ನಾನು ಒಂದ್ ಸೀರೆ ಮೇಲೆ ಒಂದ್ ಸೀರೆನ ಫ್ರೀ ಕೊಡತ್ತೀನಿ. ಯಾಕಪ್ಪ ಅಂತಂದ್ರ ನಾನೆಲ್ಲ ಯೂಟ್ಯೂಬ್ ಅಕ್ಕ ತಂಗಿಯಂದಿರಿಗೆ ಸೊ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡಾಕತ್ತೀನಿ. ಸೊ ಯಾರು ಏನು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎರಡ್ ಸೀರೆನ ನಾನು ನಿಮ್ಗೆ ಫ್ರೀ ಕೊಡ್ತಾ ಇದ್ದೀನಿ. ಸೊ ಶಾರ್ಟ್ಸ್ ಎಲ್ಲ ಒಳಗ ಹಾಕಿನಿ, ತುಂಬಾ ಜನರಿಗೆ ತಲುಪಿಲ್ಲ. ಹಾಗಾಗಿ ಇದು ನೋಡಿರಲ್ಲ ನೀವು, ಸಾವಿರದ ನಾಲ್ಕುನೂರು ರೂಪಾಯಿ ಸೀರೆ ಫ್ರೆಂಡ್ಸ್. ಇದು ಹೇಳ್ಬೇಕಪ್ಪ ಅಂತಂದ್ರೆ ನಾನು ಅದ್ರೊಳಗ ನೂರು ರೂಪಾಯಿ ನಿಮ್ಗೆ ಶಿಪ್ಪಿಂಗ್ ಚಾರ್ಜ್ ಅನ್ನ ತಗೊಂಡು ಸಾವಿರದ ಐದ್ನೂರು ರೂಪಾಯಿ ಈ ಸೀರೆಗೆ. ಸೀರೆ ಮೆತ್ತಗದವ್ರಿ ಫ್ರೆಂಡ್ಸ್, ಸೀರೆ ಮೆತ್ತಗದಾವ. ಬಾಟಲ್ ಗ್ರೀನ್ ಸೂಪರ್ ಅಂದ್ರ ಸೂಪರ್ ಸೀರೆ. ಸೊ ಈ ಸೀರೆ ತಗೊಂಡ್ರೆ ನಾ ಇನ್ನೊಂದ್ ಸೀರೆ ಫ್ರೀ ಕೊಡಕತ್ತೀನಿ ನನ್ನ ಕಡೆಯಿಂದ. ಇದು ನೋಡ್ರಿ, ಇದು ಜಂಪರ್ ಪೀಸ್ ಬರ್ತೈತಿ, ಇದು ಸೆರಗ್ ಬರ್ತೈತಿ ನೋಡ್ರಿ, ಸೆರಗ್ ಬರ್ತೈತಿ. ಮೆತ್ತಗದವ್ರಿ ಸೀರೆ, ತೀರಾ ಉಬ್ಬಿ ನಿಂದಿರ್ತಾವು ಹಂಗ ಹಿಂಗ ಏನಿಲ್ಲ, ಸೀರೆ ಮೆತ್ತಗದವು. ಫುಲ್ ಓಪನ್ ಮಾಡಿ ತೋರಿಸ್ಬೇಕಂದ್ರೂ ನನಗೆ ಮತ್ತೆ ಆದ್ಮೇಲೆ ಗಡಿ ಕುಂದ್ರಂಗಿಲ್ಲ. ಸೊ ಉಡೋರಿಗೂ ಕೂಡ ಕಂಫರ್ಟಬಲ್ ಅನ್ಸ್ಬೇಕಂತೇಳಿ ನಾನು ಓಪನ್ ಮಾಡಿ ಫುಲ್ ತೋರ್ಸಕತ್ತಿಲ್ಲ. ಸೊ ಈ ತರ ಸ್ಟೋನ್ ಬರ್ತಾವ್ರಿ, ಇದಕ್ಕೂ ದಡಿಗೂ ಸ್ಟೋನ್ ಬರ್ತಾವ. ಇದೊಂದ್ ಸೀರೆ, ಆಮೇಲೆ ಇದೊಂದ್ ಸೀರೆ ನೋಡ್ರಿ, ಇದೊಂದ್ ಸೀರೆ, ಇದೊಂದ್ ಸೀರೆ ನೋಡ್ರಿ. ಈ ಸೀರೆ ತಗೊಂಡ್ರ ಇನ್ನೊಂದ್ ಸೀರೆ ನನ್ನ ಕಡೆಯಿಂದ ನಾನು ಅರಿಶಿನ ಕುಂಕುಮ ಅಂತೇಳಿ ನಾ ಕೊಡಕತ್ತೀನಿ. ಹೆಣ್ಮಕ್ಳಿಗೆ ಎಲ್ಲದಕ್ಕಿಂತ ಹೆಚ್ಚಿನ ಒಂದು ಆಸ್ತಿ ಏನಪ್ಪಾ ಅಂದ್ರೆ ಅದು ಅರಿಶಿನ ಕುಂಕುಮ. ಸೊ ಅದನ್ನ ಕೊಡುವಂತ ಸೌಭಾಗ್ಯ ನನಗ್ ಸಿಕ್ಕೈತಿ, ನನಗ್ ಖುಷಿ ಅಂತ ಅನಸ್ತೈತಿ. ತಗೊಳ್ಳುವಂತ ಸೌಭಾಗ್ಯ ಯಾರಿಗೈತಿ ಗೊತ್ತಿಲ್ಲ. ನೋಡಿದವ್ರು ಫಟ್ ಅಂತೇಳಿ ವಿಡಿಯೋ ಮೇಲೆ ಬರ್ತಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಫಟ್ ಇವತ್ತೇ ಬುಕ್ ಮಾಡ್ಬೇಕು ಫ್ರೆಂಡ್ಸ್. ಇವತ್ತೇ ನೀವು ಬುಕ್ ಮಾಡಿದ್ರೆ ನಾನು ಫಟ್ ಅಂತೇಳಿ ತಲುಪಿಸ್ತೀನಿ ಸೀರೆನ ನಿಮ್ಗ. ಸೊ ಇವಾಗ ನೋಡ್ರಿ, ಈ ತರ ಇದು ಸೆರಗು ಬರ್ತೈತಿ, ಇದು ಬ್ಲೌಸ್ ಪೀಸ್ ಬರ್ತೈತಿ. ಸೀರೆ ಅಂತೂ ನೀವು ತಗೊಂಡ್ರೆ ಬಹಳ ಖುಷಿ ಆಗ್ಬಿಡ್ತೀರಿ, ಅಷ್ಟು ಚಂದ ಸೀರೆ ಅದಾವ್ರಿ. ಆಲ್ ಓವರ್ ಸೀರೆ ಇದೇ ತರ ಬರ್ತೈತಿ. ಸೀರೆ ಕೊಡ್ಬೇಕ ಗಿಫ್ಟ್ ಅಂತೇಳಿ ನಾವು ಕೊಡ್ತಿರೋಂಥ ಸೀರೆನ ಯೂಸ್ ಮಾಡಾಕ ಅದು ಹ್ಮ್ ಒಳ್ಳೇದಿರ್ಬೇಕು. ಸೊ ಆ ತರದ ಸೀರೆನ ನಾವು ನಿಮ್ ಜೊತೆಗ ಕೊಡ್ತಾ ಇದೀವಿ. ಯಾವ್ದ್ ಬೇಕಾದ್ರೂ ಇದ್ರೊಳಗೆ ಇಷ್ಟು ಕಲರ್ಸ್ ಅದಾವ್ರಿ. ಇದು ಒಂಬೈನೂರು ರೂಪಾಯಿ ಸೀರೆ ನಾವು ಆಲ್ರೆಡಿ ಸೇಲ್ ಮಾಡೀನಿ. ಸೊ ಇದನ್ನ ಜಾಸ್ತಿ ಜನ ಕೇಳ್ತಾ ಇದ್ರು, ನಾನು ರೀಸ್ಟಾಕ್ ಮಾಡ್ಸೀನಿ ಈ ಸೀರೆನ. ನೋಡ್ರಿ, ಸಖತ್ ಅಂದ್ರ ಸಖತ್ ಸೀರೆ. ಈ ತರ ಮಡಿ ಬರ್ತಾವ, ಮೆತ್ತಗ್ರಿ ಸೀರೆ ಅಂದ್ರು ಉಟ್ಟೋರ್ ಬಾಳ ಖುಷಿ ಪಡ್ತಾರ. ಸಾವಿರದ ಐದ್ನೂರು ರೂಪಾಯಿದಾಗ ನಿಮ್ಗ ಈ ಸೀರೆ ತಗೊಂಡ್ರೆ ಈ ಸೀರೆ ತಗೊಂಡ್ರೆ ಈ ಸೀರೆ ಫ್ರೀ. ಒಂಬೈನೂರು ರೂಪಾಯಿ ಸೀರೆ. ಸಾವಿರದ ಐದ್ನೂರು ರೂಪಾಯಿಗೆ ಎರಡ್ ಸೀರೆ ಬರ್ತಾವ್ರಿ. ನೀವು ಒಂದೊಂದ್ ಸೀರೆ ಲೆಕ್ಕ ಹಾಕಿದ್ರು ಇದು ಏಳ್ನೂರ ಐವತ್ತು ರೂಪಾಯಿ, ಇದು ಏಳ್ನೂರ ಐವತ್ತು ರೂಪಾಯಿಗೆ ನಿಮ್ಗ ಏಳ್ನೂರ ಐವತ್ತು ರೂಪಾಯಿಗೆ ಯಾರು ಕೊಡ್ತಾರೆ ಹೇಳ್ರಿ? ನೀವು ಫ್ರೀ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ಸೀರೆನ. ನೀವು ಕೊಡೋಂತ ಸಾವಿರದ ಐದ್ನೂರು ರೂಪಾಯಿಗೆ ನೀವು ಲೆಕ್ಕ ಹಾಕೋರಿ. ಈ ಸೀರೆಗೆ ಈ ಸೀರೆಗೆ ಏಳ್ನೂರ ಐವತ್ತು ರೂಪಾಯಿ ಏಳ್ನೂರ ಐವತ್ತು ರೂಪಾಯಿ ಬೀಳ್ತೈತಿ. ಸೊ ನಿಮ್ಗ ಭಾಳ ಅಂದ್ರೆ ಭಾಳ ನೀವು ಖುಷಿಯಾಗಿ ಬಿಡ್ತೀರಿ. ತಗೊಂಡವ್ರಂತೂ ಫುಲ್ ಸಿಕ್ಕಾಪಟ್ಟೆ ಖುಷಿ ಆಗ್ತೀರಿ. ಒಂದು ನೀವು ವೇರ್ ಮಾಡ್ರಿ, ಒಂದು ಅಕ್ಕು ಕೊಡ್ರಿ, ತಂಗಿ ಕೊಡ್ರಿ, ನಾದಿ ಕೊಡ್ರಿ, ಫ್ರೆಂಡ್ಸ್ ಕೊಡ್ರಿ, ಯಾರಿಗಾದ್ರೂ ಕೊಡ್ರಿ. ಇಲ್ಲ ಅಕ್ಕ ನಿಮ್ ಕಡೆಯಿಂದ ಅರಿಶಿನ ಕುಂಕುಮ ಸೀರೆ ನಮಗ್ ಸಿಕ್ಕೈತಿ, ನಾವ್ ಯಾಕೆ ಕೊಡ್ಬೇಕು, ನಾವೇ ಯೂಸ್ ಮಾಡ್ತೇವೆ ಅಂತಂದ್ರೆ ಆರಾಮ್ಸರಿ ಯೂಸ್ ಮಾಡ್ರಿ. ಓಕೆ ನೋಡ್ರಿ, ಇವಾಗ ಕಲರ್ ಆಪ್ಷನ್ ಇರ್ತೈತಿ. ಬೇಗ ನೀವು ವಿಡಿಯೋ ನೋಡಿದ ತಕ್ಷಣ ನೀವು ಬುಕ್ ಮಾಡಿದ್ರೆ ನಿಮ್ಗೆ ಕಲರ್ಸ್ ಆಪ್ಷನ್ ಸಿಗ್ತಾವ. ಮತ್ತೆ ಇಲ್ಲಿಕಂದ್ರೆ ಈ ಟೈಪ್ದಾಗ ಯಾರಾದ್ರೂ ಸಿಂಗಲ್ ಸೀರೆ ತಗೊಂಡಿದ್ರ ನೈನ್ ಹಂಡ್ರೆಡ್ ರೂಪಾಯಿ ಆಗ್ತೈತ್ರಿ ಒಂದ್ ಸೀರೆನ. ಈ ಸೀರೆ ತಗೊಂಡ್ ಈ ಸೀರೆ ಜೊತೆ ನೀವು ತಗೊಂಡ್ರ ನಾನ್ ನಿಮ್ಗ ಕಲರ್ಸ್ ಆಪ್ಷನ್ ಇರ್ತೈತಿ ಇದ್ರೊಳಗ. ಸೊ ನೀವು ಕಲರ್ಸ್ ಅನ್ನ ಆಯ್ಕೆ ಮಾಡ್ಬೋದು. ಏನಕ್ಕ ಇಷ್ಟು ಕಾಸ್ಟ್ಲಿ ಸೀರೆ ಅಂತೀರಾ, ನೀವು ಇಷ್ಟು ಕೊಟ್ಟು ನೀವು ಲುಕ್ಸಾನ್ ಮಾಡ್ಕೋತೀರಾ ಅಂತೇಳಿ. ಸೊ ಒಂದೊಂದ್ ಸರಿಗ ಲಾಭ ಲುಕ್ಸಾನ್ ಅಂತ ನಾನ್ ನೋಡಕತ್ತಿಲ್ಲ. ಸೊ ನನ್ನ ಕಡೆಯಿಂದ ನಾನು ಹಳದಿ ಕುಂಕುಮ ಸೀರೆ ಅಂತೇಳಿ ಎರಡು ಸೀರೆನ ಕೊಡಕತ್ತೀನಿ. ಅರಿಶಿನ ಕುಂಕುಮ ಸೀರೆ, ಅದು ಸೌಭಾಗ್ಯ ಸೀರೆ ಅಂತಾನೆ ಹೇಳ್ಬೋದು. ಸೌಭಾಗ್ಯ ಸೀರೆಗಳು ಯಾರಿಗೆ ಬೇಕಾ ನನ್ಗ ಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ನನಗೂ ಇದ್ದವರು ತುಂಬಾ ಜನ ನನಗೂ ಹೆಲ್ಪ್ ಮಾಡಿದಾರ. ನಾನು ಹಂಗ ಏನ್ ಕೊಡ್ತಾ ಇದ್ದಿಲ್ಲ, ಈ ಸೀರೆಗೆ ಈ ಸೀರೆ ಅಂತೇಳಿ ಕೊಡಕತ್ತೀನಿ. ಓಕೆ, ಎಲ್ಲ ಹೆಣ್ಮಕ್ಳಿಗೂ ಕೂಡ ನಾನು ಫ್ರೀಯಾಗಿ ಸೀರೆ ಕೊಡುವಂತ ಮಟ್ಟಿಗೆ ಮುಂದೆ ಮುಂದಿನ ವರ್ಷನ ಹೆಚ್ಚೆಚ್ಚಿಗೆ ಬೆಳೀಲಿ, ನಂದು ಎಲ್ಲ ಹೆಚ್ಚೆಚ್ಚಿಗೆ ಇಂಪ್ರೂವ್ಮೆಂಟ್ ಆಗಲಿ. ಖಂಡಿತವಾಗ್ಲೂ ಕೂಡ ನಾನು ಬಾಗಿನ ಸೀರೆ ಅಂತ ಏನ್ ಹೇಳ್ತಾರೆ ನೋಡ್ರಿ, ಆ ತರ ನೀವು ಸೀರೆ ನನ್ನ ಹತ್ರ ತಗೊಳ್ದೇ ಇದ್ರೂ ಕೂಡ ನಾನು ನಿಮ್ಗೆ ಫ್ರೀಯಾಗಿ ಅರಿಶಿನ ಕುಂಕುಮ ಸೀರೆನ, ಬಾಗಿನ ಸೀರೆನ ಕೊಡ್ತೀನಿ ನೋಡ್ರಿ. ಈ ಸೀರೆ ತಗೊಂಡ್ರೆ ಹಿಂದಕ್ಕೆ ಸರಿ, ಈ ಸೀರೆ ತಗೊಂಡ್ರೆ ಈ ಸೀರೆ ಫ್ರೀ. ಓಕೆ, ಈ ಸೀರೆ ತಗೊಂಡ್ರೆ ಈ ಸೀರೆ ಫ್ರೀ. ಕಲರ್ ಆಪ್ಷನ್ ಇರ್ತೈತಿ ಇದ್ರೊಳಗೆ ನಿಮ್ಗೆ. ಸೊ ಇವು ಎರಡು ಸೀರೆ ಪಟ್ ಅಂತೇಳಿ ಬುಕ್ ಮಾಡ್ಕೋರಿ. ನಾನು ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಒಂದು ಆಫರ್ ಅನ್ನ ಬಿಡ್ತೀನಿ ಇವೆರಡು ಸೀರೆಗೆ. ಸೊ ತುಂಬಾ ಜನ ಫಟಾಫಟ ಅಂತೇಳಿ ನಂಬರ್ ಮೇಲೆ ಬರ್ತಿರೋ, ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಹಾಗೇನೆ ನಾನು ಕೂಡ ಈ ಸೀರೆನ ನಾನು ನಿಮ್ಗ ಕಡಿಮೆ ರೇಟ್ನಾಗೂ ಕೂಡ ಕೊಡಕತ್ತೀನಿ. ಕಡಿಮೆ ರೇಟ್ನಾಗ ಸಾಫ್ಟ್ ಸಿಲ್ಕ್ ಸೀರೆ, ಗೊಂಡೆ ಬರ್ತೈತಿ ನೋಡ್ರಿ, ಈ ತರ ಗೊಂಡೆ ಬರ್ತೈತಿ. ಸೀರೆ ಅಂತೂ ಎಕ್ದಮ್ soft soft silk, single piece ಉಳ್ದೈತಿ ಇದು. ಯಾರಿಗ್ ಬೇಕಾ ಪಟ್ ಅಂತ ಕಮೆಂಟ್ ಮಾಡ್ರಿ. ಅಗದಿ ಕಡಿಮೆ ರೇಟಿಗೆ ಕೊಡಕತ್ತೀನಿ ನಾನು, ಅಗದಿ ಕಡಿಮೆ. ಗುಲಾಬಿ ಕಲರ್ ಬಾರ್ಡರ್ ಬರ್ತೈತಿ, ಗೊಂಡೆ ಬರ್ತೈತಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಸೀರೆ. ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ವೇರ್ ಮಾಡಬಹುದು, ಸೂಪರ್ ಆಗಿರುವಂತ ಸೀರೆ. ಇದ್ರೊಳಗು ನೋಡ್ರಿ ಸೀರೆ ಅಂತೂ ಎಷ್ಟು ಲುಕ್ ಅದಾವ. ಒಂದ್ ಸೀರೆನ ನಾವು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗ. ಮೊನ್ನೆ ಒಂದ್ ಓಪನ್ ಮಾಡಿದ್ದೆ ನೋಡ್ರಿ ಗುಲಾಬಿ ಕಲರ್, ಆ ಸೀರೆ ಸೇಲ್ ಆಯ್ತು. ಓಪನ್ ಮಾಡಿರುವಂತ ಸೀರೆ ಸೇಲ್ ಆಯ್ತು. ಈ ಸೀರೆನು ಕೂಡ ನಾವು ಓಪನ್ ಮಾಡಿ ತೋರ್ಸಿನಿ. ಯಾರಿಗ್ ಬೇಕಾ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಸೀರೆ ಅಂತೂ ಜಬರ್ದಸ್ತ್ ಐತಿ ಸೀರೆ. ಆ ಸೀರೆ ಯಾರು ತಗೊಂಡಿಲ್ಲ ಅಂತಂದ್ರು ಕೂಡ ಆ ಚಲೋನೆ ಆಗುತ್ತಾ, ಯಾಕಂದ್ರ ನನಗೆ ಬಹಳ ಇಷ್ಟ ಆಗೈತೆ ಅದು ಸೀರೆ. ಬಟ್ ಕಲರ್ ನನ್ನ ಹತ್ರ ಸೇಮ್ ಐತಿ. ಸೊ ನೋಡ ಮತ್ತ ಇದು ಸೀರೆ ನೋಡ್ರಿ ಹೆಂಗೈತಿ.
ಎಲಿಫೆಂಟ್ ಬಾ ಇದು ಬರ್ತೈತಿ. ಸೊ ಈ ಮೆತ್ತಗ್ರಿ, ಸಾಫ್ಟ್ ಸಿಲ್ಕ್. ಅಯ್ಯೋ ಸೀರೆ ಅಂತೂ ಕೂಡ ನೀವು ರೇಷ್ಮೆ ಸೀರೆಕಿನ ಬಲ ಐತಿ, ಬಟ್ ಅದನ್ನ ನೀವು ಭಾಳ ಮೇಂಟೈನ್ ಮಾಡಕ ಟೈಮ್ ತಗೊಂತೈತಿ, ಭಾಳನೇ ನಿಮ್ಗ ಇದು ಅಂತ ಅನಸ್ತೈತಿ. ಕಾಸ್ಟ್ಲಿ ಸೀರೆ ಮೇಂಟೈನ್ ಮಾಡೋದು ಕಷ್ಟ. ಈ ಸೀರೆ ನಿಮ್ ಕಡಿಮೆ ರೇಟ್ನೊಳಗ ಫಟಾಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೀರೆ ಅಂತೂ ಅಗದಿ ಖುಷಿ ಪಡ್ತೀರಿ ನೀವು, ಯಾರು ತಗೊಂತಿರಲ್ಲ ಅವ್ರು ಭಾಳ ಖುಷಿ ಪಡ್ತೀರಿ ನೀವು ಸೀರೆ ತಗೊಂಡವ್ರು. ಅದಂತೂ ನಾನು ನೂರಕ್ಕೆ ನೂರು ಗ್ಯಾರಂಟಿ ಹೇಳ್ತೀನಿ ನಿಮ್ಗೆ. ಓಕೆ, ಪಟಾಪಟ್ ಅಂತೇಳಿ ಬುಕ್ ಮಾಡ್ಕೋರಿ ಸೀರೆನ ನೀವು. ನಾನು ಅಗದಿ ಈಗ ದೀಪಾವಳಿ ಇದು ಅಂತಾರೆ ಅನ್ಕೋರಿ ನೀವು. ಸೀರೆ ನೋಡ್ರಿ, ಇದು ಮೆಹಂದಿ ಕಲರ್ನಾಗ ಬರ್ತೈತಿ. ಇವು ಅಂತೂ ಒಂಥರ ಹೊಸ ನಮೂನಿ ಸೀರೆಗಳು ನೋಡ್ರಿ ಇವು. ಹೆಣ್ಮಕ್ಳಿಗೆ ಎಷ್ಟೇ ಮಾರ್ಕೆಟ್ನೊಳಗೆ ಸೀರೆ ಬಂದ್ರೂ ಹೊಸ ನಮೂನಿ ಹೊಸ ನಮೂನಿ ಅನ್ನೋದೊಂದು ನಮ್ಗೆ ಅಗದಿ ಇರ್ತೈತಿ. ಈ ಸೀರೆ ನೋಡ್ರಿ ಗ್ರೇ ಕಲರ್ನೊಳಗ ಎಷ್ಟು ಮಸ್ತ್ ಐತಿ. ಇದ್ರೊಳಗೆ ಗುಲಾಬಿ ಒಂದು ಓಪನ್ ಮಾಡಿದೆ, ಅದು ಓಪನ್ ಮಾಡಿದ್ರೆ ಅದ್ರ ಲುಕ್ ಡಬಲ್ ಆಗತ್ರಿ. ಈ ಸೀರೆನ ನೋಡ್ರಿ, ಸಾಫ್ಟ್ ಸಿಲ್ಕ್, ಅಗದಿ ಮಸ್ತ್, ರೇಷ್ಮಿ ತಲೆ ಮ್ಯಾಗ ಹೊಡೆದಂಗ ನೋಡ್ರಿ. ನೀವು ರೇಷ್ಮಿ ನಾಲ್ಕು ಸಾವಿರ ರೂಪಾಯಿ ಸೀರೆ ಕೊಟ್ಟಿನ ಅಂತಂದ್ರು ಅಡ್ಡಿ ಇಲ್ಲ, ಅಷ್ಟು ಚಂದ ಐತಿ ಸೀರೆ. ನೀವು ಉಟ್ಕೊಂಡ ಮ್ಯಾಗ ಖಂಡಿತ ಕೇಳ್ತಾರೆ ನಿಮ್ಗೆ ಸೀರೆ ಎಲ್ಲಿ ತಗೊಂಡೆ ಅಂತೇಳಿ. ನಾಲ್ಕು ಸಾವಿರ ರೂಪಾಯಿ ಸೀರೆ ಅಂದ್ರೂ ಅಡ್ಡಿ ಇಲ್ರಿ, ಅಷ್ಟು ಚಂದ ಐತಿ ಸೀರೆ. ಈ ಸದ್ಯಕ್ಕೆ ಟ್ರೆಂಡ್ ಅಂದ್ರೆ ಇದೇ ಕಲರ್ ನೋಡ್ರಿ, ಈಗ ರನ್ ಆಗ್ತಿರುವಂತ ಕಲರ್ ಈಗ ಇದು. ಹಂಗಾಗಿ ಈ ಕಾಂಬಿನೇಷನ್ಗೆ ಈ ಕಾಂಬಿನೇಷನ್ ತಗೊಂಬಂಡೀನಿ. ಇದು ಕೂಡ ಸೂಪರ್ ಸಾಫ್ಟ್ ಸಿಲ್ಕ್. ವಿಡಿಯೋಗಳು ತುಂಬಾ ಜನರಿಗೆ ತಲುಪಕತ್ತಿಲ್ಲ, ಹಾಗಾಗಿ ನಾನು ಪದೇ ಪದೇ ವಿಡಿಯೋ ಮಾಡೋದಾಗೈತಿ ನೋಡ್ರಿ. ಇದೊಂದು ಗ್ರೇ ಕಲರ್ ಐತಿ ನೋಡ್ರಿ, ಸೇಮ್ ಟು ಸೇಮ್ ಪೀಸ್ ಅದು. ಒಬ್ಬೊಬ್ರು ಒಂದು ಗ್ರೇ ಕಲರ್ನಾಗೆ ಇಷ್ಟಪಡ್ತಾರೆ ತುಂಬಾ ಜನ. ಇದು ನೋಡ್ರಿ ಸಾಫ್ಟ್ ಸಿಲ್ಕ್ನ್ಯಾಗ ಇದು ಕಲರ್ ಐತಿ, ಇದು ಚಾಕ್ಲೇಟಿಗೆ ಆ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡ್ರಿ ಹೆಂಗದ. ಸಾಫ್ಟ್ ಸಿಲ್ಕ್ ಅಗದಿ ಸೂಪರ್ ಸೀರೆ ಅಂತ ತಗೊಂಡ್ರೆ ಖುಷಿ ಆಗ್ಬಿಡ್ತೀರಿ. ಸೊ ಈ ಸಾಫ್ಟ್ ಸಿಲ್ಕ್ನೊಳಗ ಇಷ್ಟು ಸೀರೆಗಳು ಅದಾವ. ನಾ ನಿಮ್ಗ ಸೊ ಈ ಒಂದು ಪ್ಯಾಟರ್ನ್ ಒಳಗ ಒಂದ್ ಸೀರೆ ಓಪನ್ ಮಾಡಿ ಇಟ್ಟಿನಿ, ಇಷ್ಟು ಜನ ತಗೊಂತಾರ, ಒಂದು ಓಪನ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇದ ಸೀರೆ ಸೇಮ್ ಬೇಕಂದ್ರೆ ನಾನು ನಿಮ್ಗೆ ಕೊಡ್ತೀನಿ. ಮೆತ್ತಗ್ರಿ ಅಗದಿ ಸರಗ ಪರಗ ನೋಡ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಕೊಂಡಿರ್ತಾವ ಸೀರೆ ಅಂತರು. ಮತ್ತ ನೋಡಕ್ಕೂ ಭಾರಿ ಲುಕ್ ಸೀರೆ ಅಂದ್ರೆ ನೀವು ಆ ಪರಿ ಚೆನ್ನಾಗೈತಿ ಸೀರೆ. ಉಲ್ಟಾ ಸೀದಾ ಉಲ್ಟಾ ಸೀದಾ ಮಾಡ್ತೀನಿ ನಾನು, ದದ್ರ ಬದ್ರ ದದ್ರ ಬದ್ರ ಮಾಡ್ತೀನಿ ರೀ. ನಿಮ್ಗೆ ಎದ್ದು ನಿಂತು ತೋರಿಸ್ತೀನಿ ನಾನು ನಿಮಗೆ ಸೀರೆನ. ನೋಡ್ರಿ ಇದು ಸೆರಗ್ ಬರ್ತೈತಿ ನೋಡ್ರಿ, ಇದು ಸೆರಗ್ ಪಾರ್ಟ. ಸ್ಟೋನ್ ವರ್ಕ್ ಕಾಣಕತ್ತಾವಪ್ಪು, ಕಾಣಕತ್ತಾವಿಲ್ಲ? ನನ್ನ ಮಗ ವಿಡಿಯೋ ಮಾಡಕತ್ತಾನ್ರಿ. ಸೀರೆ ಆಲ್ ಓವರ್ ಸೀರೆ ನಿಮ್ಗೆ ಇದೇ ತರ ಬರ್ತೈತಿ, ಸಾಫ್ಟ್ ಎಕ್ದಮ್ ಸೀರೆ ಸಾಫ್ಟ್. ಮತ್ತು ಶೈನ್ ಹಂಗ ಹೊಡಿತೈತ್ರಿ. ಕೆಳಗಡೆ ದೊಡ್ಡದ್ ಬಾರ್ಡರ್ ಬರ್ತೈತಿ, ಮೇಲ್ಗಡೆ ಸಣ್ಣದ ಬಾರ್ಡರ್ ಬರ್ತೈತಿ ನೋಡ್ರಿ. ಇಷ್ಟು ಉದ್ದಿಗನ ಐತಿ, ಅಗಲಿಗನ ಐತಿ ಸೀರೆ ಈ ತರ.
ಸೀರೆ ದೊಡ್ಡದೈತಿ ನೋಡ್ರಿ, ಇದು ಕುಂಡಿ ಪದರ. ಸೊ ಇದೇನೈತಿ ನೋಡ್ರಿ ಬ್ಲೌಸ್ ಪೀಸ್. ಅಷ್ಟು ಚಂದ ಬರ್ತಾವ್ರಿ ಸೀರೆ ಅಂತೂ ಕೂಡ. ನೀವು ಉಟ್ರೆ ನಿಮ್ಗೆ ಅದ್ರದ್ದು ಇದು ಗೊತ್ತಾಗ್ತದ. ಸೊ ಸೀರೆ ಚೆನ್ನಾಗ್ ಕಾಣತೈತಿಲ್ಲಪ್ಪು?
ಹಾಂ.
ಹ್ಮ್ ಚಂದ ಅದಾವ್ರಿ ಸೀರೆ ಅಂತೂ. ನಾನು ನಿಮಗ ಇಲ್ಲೇ ಸೆರಗ್ ಮಾಡಿ ತೋರಿಸ್ತೀನಿ. ಅಂದ್ರೆ ಫ್ರೀ ಸೀರೆ ಅಂತಂದ್ರ ಹೆಂಗಿರ್ತಾವ, ಫ್ರೀ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ಸೇಲ್ ಮಾಡಕಂತಾನೆ ತಂದೀನಿ, ಬಟ್ ನನ್ನ ಕಡೆಯಿಂದ ಇಬ್ರಿಗೆ ಅದೊಂದು ಅವಕಾಶ ಐತಿ ಹಳದಿ ಕುಂಕುಮ ಸೀರೆ ಅಂತೇಳಿ. ಸೊ ಅದೊಂದು ಸೌಭಾಗ್ಯ ರೀ, ಕೊಡೋದೂ ಆಯ್ತು ತಗೊಳೋದೂ ಆಯ್ತು. ಅದೊಂದು ಪುಣ್ಯದ ಕೆಲಸ ಅರ್ಶಿನ ಕುಂಕುಮ ಅಂತೇಳಿ ಅದು ಕೊಡಕ್ಕೂ ತಗೊಳಕ್ಕೂ ಅದೊಂದು ಪುಣ್ಯದ ಕೆಲಸ ಅಂತ ಅನ್ಕೊಂಡಿದ್ದೀನಿ ನಾನು ಕೂಡ. ಸೊ ಆ ತಗೊಳುವಂಥ ಸೌಭಾಗ್ಯವತಿ ಯಾರದಾರ ಗೊತ್ತಿಲ್ಲ. ವಿಡಿಯೋ ನೋಡಿದ ತಕ್ಷಣ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೂ ಕೂಡ ಆ ಸೀರೆ ಖಂಡಿತವಾಗ್ಲೂ ಕೂಡ ಸಿಗ್ತೈತಿ. ಓಕೆ, ಪಟಾಪಟ್ ಅಂತೇಳಿ ನೀವು ಸೀರೆನ ವೇರ್ ಮಾಡ್ಬೋದು. ನಾನು ನಿಮ್ಗಿನ ಕಚ್ಚಾ ತೋರಿಸ್ತೀನಿ. ನೀಟಾಗಿ ಉಟ್ಕೊಂಡ್ರೆ ಅಗದಿ ಬೆಸ್ಟಾಗಿ ಕುಂಡಿರ್ತೈತಿ ಸೀರೆ. ಟೈಮ್ ಹಿಡಿತ್ರೆ ನೋಡ್ರಿ, ತೋರ್ಸಕತ್ತೀನಿ ನಿಮಗೆ ಸೀರೆ. ಈ ಥರ ನಿಮ್ಗೆ ಇದು ಬರ್ತೈತಿ. ಓಕೆ, ಸೊ ಹಾಗೇನೆ ನಿಲ್ಗಿನೂ ಕೂಡ ತೋರಿಸ್ತೀನಿ ನಾನು ನಿಮಗೆ. ಇದು ಬಿಟ್ಟು ಬಿಡಮ್ರಿ ಸೈಡಿಗೆ, ಇಷ್ಟು ಬ್ಲೌಸಿಂದ ಎಲ್ಲ ಐತಲ್ಲ, ಸೊ ಅದು ಬಿಟ್ಟು ಬಿಡಮಂತ. ಮಸ್ತ್ ಐತ್ರಿ ಸೀರೆ ಅಂದ್ರೂ ಕೂಡ. ಯಪ್ಪ ದೊಡ್ಡದೈತ್ರಿ ಸೀರೆ, ಕಂಡಪಟ್ಟಿ ದೊಡ್ಡದೈತಿ. ನಿನಗೆ ನೋಡ್ರಿ ಎಷ್ಟು ಬೀಳ್ತಾವ, ಮತ್ತು ಮೆತ್ತಗ, ಅಗದಿ ಮೆತ್ತಗ. ಎಷ್ಟೇ ದಪ್ಪದಿನಿ ಎತ್ತರದಿನಿ ಉದ್ದದಿನಿ ಅಂದ್ರೂ ಸೀರೆ ಆರಾಮ್ ಸೀರೆ ಉಟ್ಕೋಬಹುದು ನೀವು. ನೋಡ್ರಿ ಹೆಂಗ್ ಕಾಣ್ಸಕತ್ತೆ ಸೀರೆ. ಇದೊಂದು ಬಿಟ್ಬಿಡಣ. ಸೀರೆ ಎಲ್ಲಾರು ಉಬ್ಬಕತ್ತೈತೆ, ನಾ ಏನ ನಿಮ್ಗೆ ಕಚ್ಚಾ ತೋರ್ಸಿನಿ. ಈ ಸೀರೆ ನೈನ್ ಹಂಡ್ರೆಡ್ ರೂಪಾಯಿ, ಸಿಂಗಲ್ ಪೀಸ್ ಬೇಕಾದ್ರೆ ಕೊಡ್ತೀನಿ, ಒಂಬೈನೂರು ರೂಪಾಯಿ ಕೊಟ್ಟು ತಗೋಬೇಕಾಗ್ತದ. ನಿಮ್ಗೆ ಈ ಸೀರೆ ಕೂಡ ತಗೊಂಡ್ರೆ ನಾನು ಆ ಸೀರೆನ ಫ್ರೀಯಾಗಿ ಕೊಡ್ತೀನಿ ನನ್ನ ಕಡೆಯಿಂದ. ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತೆ ಸೀರೆ, ವಾವ್. ಮತ್ತ ಹಂಗೆ ಈ ಟ್ರೆಂಡ್ ಕೂಡ ಇದ ಐತ್ರಿ ಇದು ಸೀರೆ. ನೋಡ್ರಿ ಚಂದ ಕಾಣ್ತಾ.
ಹ್ಞೂ.
ಈ ಸೀರೆ ನಿಮ್ಗ ಫ್ರೀ ಆಗಿ ಸಿಗ್ತೈತಿ. ಇದ್ರ ಕಲರ್ಸ್ ಅದ. ಒಂದ್ ಸೀರೆ ಓಪನ್ ಮಾಡೀನಿ, ಯಾಕಂದ್ರ ಅದು ಮಡಿ ನಾವು ಇದು ಮಾಡಿಟ್ಟಿರ್ತೀವಲ್ಲ, ಸೊ ಹಾಗಾಗಿ ಗೊತ್ತಾಗಂಗಿಲ್ಲ ನಿಮ್ಗ ಸೀರೆ. ಎಷ್ಟು ಚಂದ ಸೀರೆ ಕೊಡತ್ತೀನಿ ನೋಡ್ರಿ ನಾನು. ನನಗೂ ಯಾರು ಈ ತರ ಕೊಟ್ಟಿಲ್ಲ. ಸೊ ಓಕೆ, ಇದ್ರೊಳಗ ಇದು ಸೇಮ್ ಕಲರ್ ಏನೇ ಓಪನ್ ಮಾಡೀನಲ್ಲ, ಬಟ್ ಇದು ಈ ಸದ್ಯಕ್ಕಂತೂ ಸೂಪರ್ ಅಂದ್ರೆ ಸೂಪರ್ ರೀ. ಒಂದ್ ಕಲರ್ ಓಪನ್ ಮಾಡೋಣ ಅಂತ, ಸೊ ಇದೇ ಕಲರ್ ಓಪನ್ ಮಾಡ್ಬಿಡಮಂತ. ಈ ಸೀರೆ ನಿಮ್ಗೆ ಹೆಂಗ್ ಬರ್ತಾವು ಏನಂತೇಳಿ ತೋರಿಸ್ತೀನಿ. ಯಾಕಂದ್ರೆ ಸೀರೆ ಓಪನ್ ಮಾಡಿದ್ರೇನೆ ಅದ್ರದ್ದು ಲುಕ್ ಗೊತ್ತಾಗುವಂಥದ್ದು. ಮೊನ್ನೆ ಒಬ್ರು ಸಿಸ್ಟರ್ಗೆ ಓಪನ್ ಮಾಡಿ ಸೀರೆನೇ ಇಷ್ಟ ಆಗ್ಬಿಡ್ತು, ಪಾಪ ಅವ್ರ ಮನೆಗೆ ಬಂದು ತಗೊಂಡ್ ಹೋದ್ರು ನೋಡ್ರಿ. ಯಾಕಂದ್ರೆ ಸೀರೆ ಹಂಗೆ ಇದು ಮಾಡಿದ್ರೆ ಅಯ್ಯೋ ಏನಪ್ಪ ಅನ್ನಂಗಂತ ಅನ್ಸ್ಬಿಡ್ತೈತಿ. ಬಟ್ ಅದು ಓಪನ್ ಮಾಡಿದ್ರೇನೆ ಅದ್ರ ಸೀರೆ ಲುಕ್ ಗೊತ್ತಾಗ್ತದ ನೋಡ್ರಿ. ಎಷ್ಟು ಚಂದ ಐತಿ. ಇದು ಫುಲ್ ಓಪನ್ ಮಾಡಿಬಿಡ್ತೀನಿ. ನನ್ನ ಸೀರೆ ನಿಂದ್ರಲ್ಲ, ಹೆಂಗೂ ನನಗೆ ಭರವಸೆ ಐತಿ. ಏ ಅವ್ವ, ಏನ್ ಮೆತ್ತೋಗ ಸೀರೆ ಅದ ನೋಡ್ರಿ, ಸೂಪರ್ ಸೀರೆ ನೋಡ್ರಿ. ಸಾಫ್ಟ್ ಅಂದ್ರೆ ಸಾಫ್ಟ್ ಐತಿ ಸೀರೆ ಅಂತ. ಇದು ಸೆರಗ್ ಇದು ಬರ್ತೈತ್ರಿ ಜಂಪರ್ ಪೀಸ್. ಪಾಪ ಚಂದಾಗ ತೆಗಿಯ ಜಂಪರ್ ಪೀಸ್ ಬರ್ತೈತಿ ಇದು.
ಹ್ಞೂ
ಸೊ ಇದು ಪದರ ನಾವು ಸಿಗಿಸ್ಕೊಂತೀವಲ್ಲ ಅದು ಪದರ. ವಾವ್, ಸೀರೆ ನೋಡ್ರಿ. ಏ ಹೆಂಗ ಉಟ್ಕೊಂಡು ಹೆಂಗ ರೆಡಿ ಆಗ್ತಿರಲ್ಲ, ಹೈಲೈಟ್ ಕಾಣಿಸ್ತೀರಿ ನೋಡ್ರಿ ಎಲ್ಲ ಹೆಣ್ಮಕ್ಳು. ನಾವ್ ಹೆಣ್ಮಕ್ಳು ಕೇಳ್ಬೇಕಾ ರೆಡಿ ಆಗೋದಿಕ್ಕ? ನಾವು ಹೆಂಗೇ ಇದ್ರು ಕೂಡ ನಮ್ ಮೈಯಾಗ ಸೀರೆ ಅನ್ನೋದೊಂದು ಮೆತ್ತಗ ಮತ್ತು ಮಸ್ತಾಗಿ ಇತ್ತಪ್ಪ ಅಂದ್ರ ಹೆಣ್ಮಕ್ಳು ಎಲ್ಲರ್ಕಿನ್ನ ನಾವು ಹೈಲೈಟ್ ಆಗಿ ಕಾಣ್ಬೋದು ನೋಡ್ರಿ. ಸೀರೆ ಈ ತರ ಬಾರ್ಡರ್ ನೋಡ್ರಿ, ಇದು ಹೊಸ ನಮೂನಿ ನೋಡ್ರಿ, ಮಿಂಚುತೈತಿ ಹಂಗೆ ಸೀರೆ, ಚಮಕಾಸ್ತೈತಿ ನೋಡ್ರಿ ಸೀರೆ. ಹ್ಮ್ ಇದು ಸೆರಗ ನೋಡ್ರಿ, ಎಷ್ಟು ಲುಕ್ ಐತಿ ಸೆರಗ, ಸೂಪರ್ ನೋಡ್ರಿ. ನವಿಲಿಂದ ಡಿಸೈನ್ ಐತ್ರಿ. ಬಾರ್ಡರ್ ನೋಡ್ರಿ, ಇದು ಇಲ್ಲಿ ಬಾರ್ಡರ್ ತೋರ್ಸಪ್ಪಿ, ಕಾಣ್ಸಾಕತ್ತಿ ತಳಗಿನ ಬಾರ್ಡರ್.
ಹ್ಞೂ
ಹ್ಮ್ ಸೀರೆ ಫುಲ್ ಸಾಫ್ಟ್ ಐತ್ರಿ, ಎಕ್ದಮ್ ಸಾಫ್ಟ್. ಇದು ಇದು ನೋಡ್ರಿ, ನೀವು ಇದ್ರ ಮೇಲೆ ನೀವು ತಿಳ್ಕೊಬೋದ, ರೇಷ್ಮಿ ರೇಷ್ಮಿ ಇದ್ದಂಗ ಐತಿ ಸೀರೆ ಅಂತೂ ಕೂಡ. ಹೂವ ಹೂವ ಹತ್ತಿ ಮುಟ್ಟದಂಗ ಆಗ್ತೈತಿ. ಕಟ್ಟೆಕ್ ಮಾಡಿದ್ವಿ,
ಹ್ಞೂ ಹ್ಞೂ.
ಚಲೋ ಐತಿಲ್ಲ? ಸೂಪರ್ ಸೀರೆ. ಸೀರೆ ನೋಡ್ರಿ ಎಷ್ಟು ಶೈನಿಂಗ್ ಐತಿ ಏನ, ಮತ್ ಶೈನಿಂಗ್ ಐತಿ. ನಾನು ನಿಮ್ಗೆ ನಿಲಗಿ ಮಾಡಿ ತೋರಿಸ್ತೀನಿ, ನಿಲಗಿ ಸೆರಗ್ ಮಾಡಿ ತೋರಿಸ್ತೀನಿ. ಯಾಕಂದ್ರ ನಮ್ಮ ಹೆಣ್ಮಕ್ಳಿಗೆ ಈ ತರ ಮಾಡಿದ್ರೇನೆ ಗೊತ್ತಾಗುವಂತದ್ರಿ. ಯಾಕಂದ್ರ ಅವ್ರು ಫೀಲ್ ಮಾಡ್ತಾರ ಹೆಣ್ಮಕ್ಳಿಗೆ ಸೀರೆ ಹೆಂಗ್ ಕಷ್ಟ ಇರುತ್ತ, ಸೀರೆಗಳು ಹೆಂಗ್ ಬರ್ತಾವು. ನಾ ಇದನ್ನ ಸೆರಗ್ ಮಾಡಿ ತೋರ್ಸಿದ್ನಂದ್ರ ನಿಮ್ಗೊಂದ್ ಐಡಿಯಾ ಬಂದ್ಬಿಡ್ತಾ, ಓ ಸೀರೆ ಸಾಫ್ಟ್ ಅದಾವ ಅಂತೇಳಿ. ನಾನು ನಿಮ್ಗೆ ಲೈವ್ ಆಗೇ ತೋರ್ಸಕತ್ತೀನಿ ನೋಡ್ರಿ, ಲೈವ್ ಆಗೇ ತೋರ್ಸಕತ್ತೀನಿ. ನನ್ನ ಕಚ್ಚಾ ಸೇಲ್ ಮರ ಸೀರೆಗಳು ಇರ್ತಾವ, ಸೊ ತೋರಿಸ್ಲಿಕ್ಕಂದ್ರ ಗೊತ್ತಾಗಂಗಿಲ್ಲ. ತುಂಬಾ ಜನ ಹೆಣ್ಮಕ್ಳು ನಮ್ಮ ಅಂಗಡಿಗೆ ಹೋದ್ರು ಕೂಡ ನಾಲ್ಕು ನೂರ ಎಂಟು ಮಂದಿ ಮುಟ್ಟಿ ವೇರ್ ಮಾಡಿ ಎಲ್ಲ ಟ್ರಯಲ್ ಮಾಡಿ ಹೋಗಿರ್ತಾರ. ಸೊ ನಾನು ಮನ್ಯಾಗ ನಾನು ಒಬ್ಬೇಕಿನೇ ನಿಮ್ ತೋರ್ಸಕ್ಕೋಸ್ಕರ ಮಾಡತ್ತೀನಿ ಅಷ್ಟೇ, ಅದನ್ನೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ನೋಡ್ರಿ. ಹ್ಮ್ ವಿತ್ ಸೆಕೆಂಡ್ನ್ಯಾಗ ಸೆಕೆಂಡ್ನ್ಯಾಗ ನಾ ಸೀರೆ ವೇರ್ ಮಾಡೀನಿ. ಓಕೆ ನೋಡ್ರಿ, ಮತ್ತೆ ವೇರ್ ಮಾಡಿದ್ನಲ್ಲ, ಸೊ ಇದನ್ನ ಇದು ಸಿಗಿಸ್ಕೊಳಕಂತ ಇದು ಪಾರ್ಟ್ ಬಿಟ್ಬಿಡಮ್ ನಾವು. ಸಿಗಿಸ್ಕೊಳ ಪಾರ್ಟ್ ಹಿಂಗ ಇದು ಮಾಡಿ ನಿಲ್ಗಿ ಮಾಡಿ ತೋರಿಸ್ತೀನಿ. ಪಿನ್ ಇಲ್ಲಲ್ರಿ ನೈಂಟಿ ಮ್ಯಾಗ, ಮತ್ತೆ ಜರಿತದಂತಿಲ್ಲ. ಏ ಯವ್ವ, ಏನ್ ಚಂದ ಅದಾವ್ರಿ ಸೀರೆಗಳು. ನಾನು ಸೀರೆ ಮಾರದೇ ಇರೋ ಟೈಮ್ದಾಗ ನನಗೆ ಉಡಕಂತೇಳಿ ನಾನು ಅಂಗಡಿಗೆ ಹೋದ್ರು ಈ ಥರದ ಸೀರೆಗಳು ನನಗೆ ಸಿಕ್ಕಿಲ್ಲ. ವಾವ್, ನೋಡ್ರಿ ಫ್ರೆಂಡ್ಸ್, ನಿಲ್ಗೆ ಎಷ್ಟು ನಿಲಿಗೆ ಬಿದ್ದಾವ ನೋಡ್ರಿ. ಇನ್ನ ಎಷ್ಟರ ನಿಲ್ಗೆ ಮಾಡ್ಕೋತೀರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಈಗೇ ಹನ್ನೊಂದು ನಿಲಿ ಕಾಣ್ಸಕತ್ತಾವ. ಮತ್ತೆ ಇಷ್ಟು ನಮ್ಗೆ ಸಿಗಿಸ್ಕೊಳಕ್ ಹೋಗಲ್ಲ. ಎಷ್ಟು ನಿಲ್ಗಿ ಮಾಡ್ಕೋಬಹುದು ಸಾಕಲ್ರಿ. ನಾಲ್ಕು ಐದು ನಿಲ್ಗಿ ಮಾಡೋದ ದೊಡ್ಡದಾಗಿರ್ತೈತಿ ಒಂದೊಂದು ಟೈಮ್ದಾಗ. ನೋಡ್ರಿ, ನಾ ಏನ ಸಿಗಿಸ್ಕೊಳೋ ಪಾಠ ಸೈಡಿಗೆ ಬಿಟ್ಟಿನಿ. ಚಂದ ತೆಗಿಕತ್ತಿಲ್ಲ ನೋಡ್ರಿ. ಈ ತರದೊಳಗ ಕಲರ್ಸ್ ಅದಾವ, ಕಲರ್ಸ್ ಅವೈಲೇಬಲ್ ಅದಾವ. ಸೇಮ್ ಕಲರ್ ಇಲ್ರಿ ಇದ್ರೊಳಗ. ಸೊ ಓಕೆ, ಸಖತ್ತಾಗದಾವ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಫಟ್ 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 ಅಂತೇಳಿ ನೀವು ಸೀರಿನ ಬೈ ಮಾಡ್ಕೋರಿ. ಹಂಗೇನೆ ಫ್ರೆಂಡ್ಸ, ನಾನು ಹಬ್ಬದಾಗ ವೇರ್ ಮಾಡಿದ್ನಲ್ಲ, ಸೊ ನಿನ್ನೆ ಒಬ್ರು ಬಂದಿದ್ರು, ತೋರಿಸ್ರಿ ನೀವು ವೇರ್ ಮಾಡಿ ಸೀರೆ ಅಂತೇಳಿ. ಹಂಗಾಗಿ ಅದನ್ನ ತೋರ್ಸಾಕಿಟ್ಟಿದ್ದೆ. ಈ ತರ ಸೀರೆಗಳು ನೋಡ್ರಿ, ನಾನು ಉಟ್ಕೊಂಡು ಮಸ್ತ್ ಅದಾವ, ರೇಟನು ಕಡಿಮೆ, ಎಕ್ದಮ್ ಬಜೆಟ್ ಫ್ರೆಂಡ್ಲಿ ಸೀರೆ. ಕಲರ್ಸ್ ಅದಾವ್ರಿ, ಕಲರ್ಸ್ ಅದಾವ. ಪಟಾಫಟ್ ಮಾಡ್ಕೋರಿ. ನೋಡ್ರಿ, ಡಾರ್ಕ್ ಕಲರ ಲೈಟ್ ಕಲರ ಎರಡು ಅದಾವ. ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ ಸೀರೆನ ಬೈ ಮಾಡ್ರಿ. ಮಸ್ತ್ ಅದಾವ ಸೀರೆ ಅಂತೂ ಕೂಡ. ಈ ಸೀರೆ ಈ ತರ ನೋಡೋದಕ್ಕಿಂತ ಓಪನ್ ಮಾಡಿ ನೀವು ವೇರ್ ಮಾಡಿದ್ರೆ ಈ ಸೀರೆ ಲುಕ್ ನಿಮ್ಗ ಹೆಂಗೈತಂತೆ ಗೊತ್ತಾಗ್ತೈತಿ. ಸೊ ಇವೆರಡು ನೋಡ್ರಿ ಪಾರ್ಟಿ ವೇರ್ ಸೀರೆ. ಪಾರ್ಟಿ ಎರಡು ಸೀರೆ ತಗೊಂಡ್ರ ಸಾವಿರದ ಐದ್ನೂರು ರೂಪಾಯಿ ಕೊಟ್ಬಿಡ್ತೀನಿ ನಾನು, ಸಾವಿರದ ಐದ್ನೂರು ರೂಪಾಯಿಗ. ನೋಡ್ರಿ, ನಾನು ಗಂಟಿ ಗಂಟು ಬರ್ಲಿ ಪರವಾಗಿಲ್ಲ, ನಾನು ತಗೊಂಡವ್ರು ಖುಷಿ ಪಡ್ತಾರಲ್ಲ ಅಷ್ಟೇ ಸಾಕು ನನಗ. ನೋಡ್ರಿ, ಐದ್ನೂರು ರೂಪಾಯಿಗೆ ಎರಡು ಸೀರೆ. ಫ್ರೆಂಡ್ ತಗೋರಿ, ಕಾಲೇಜ್ ಹುಡುಗಿಗೆಲ್ಲ ಹಳದಿ ಫಂಕ್ಷನ್ಗೆ ಅಂದ್ರೆ ಇದು ಹೇಳಿ ಮಾಡ್ಸಿದಂಗ ಐತಿ. ಗ್ರೇ ಕಲರ್, ಹಳದಿ ಕಲರ್, ಇವೆರಡು ಟ್ರೆಂಡ್ ಕಲರ್. ಹುಡುಗಿಯರಿಗಂತೂ ಸೂಪರ್ ಕಾಣುತ್ತೆ ಕಾಣಿಸ್ತಾವ. ಓಕೆ, ಇಷ್ಟೆಲ್ಲ ಸೀರೆ ಕಲೆಕ್ಷನ್ ನನ್ನ ಹತ್ರ ಅದಾವು. ಬೇಗ ಬೇಗ ಬುಕ್ ಮಾಡ್ಕೊಡ್ರಿ. ಅರಿಶಿನ ಕುಂಕುಮ ಸೌಭಾಗ್ಯ ಸೀರೆ ಯಾರಿಗ್ ಬೇಕಾ ನನ್ ಫಟ್ ಅಂತೇಳಿ ಬುಕ್ ಮಾಡ್ಕೋರಿ. ದುಸ್ರಾ ಮಾತಾಡ್ಬೇಡ್ರಿ. ಸಾವಿರದ ಐದ್ನೂರು ರೂಪಾಯಿಗೆ ಎರಡು ಸೀರೆ. ನೀವು ಒಂದೊಂದ್ ಸೀರೆ ಕಂಪೇರ್ ಮಾಡಿದ್ರು ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಒಂದ್ ಸೀರೆ ಬೀಳ್ತೈತಿ. ಅಕ್ಕ ದಸರಾ ಆಯ್ತು, ದೀಪಾವಳಿ ಆಯ್ತು, ಅಕ್ಕ ಈಗ ಯಾಕೆ ಸೀರೆ ತಗೋಬೇಕು ಅಂತ ಅನ್ನೋಕ್ ಹೋಗ್ಬೇಡ್ರಿ. ಯಾಕಂದ್ರ ಈಗ ಹ- ಹೆಣ್ಮಕ್ಳಿಗೆ ಹಳದಿ ಕುಂಕುಮ ಅನ್ನೋದು ಎನಿ ಟೈಮ್ ಇದ್ದೇ ಇರೋಂಥದ್ದು. ಮತ್ತೆ ಒಂದಿಲ್ಲ ಒಂದು ಫಂಕ್ಷನ್ ಬರ್ತಾವ, ಬರ್ತಡೇ ಇರ್ತೈತಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಫಂಕ್ಷನ್ಗಳು ಇರ್ತಾವ, ಈಗ ಮದ್ವಿ ಫಂಕ್ಷನ್ಗಳು ಬಂದ್ವ. ಓಕೆ, ಸೊ ಈ ತರದ್ದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ ಅಂತ ಕೂಡ ಮದ್ವಿಗೆಲ್ಲ ಉಟ್ಕೊಂಡು ಹೋದ್ರೆ ನಿಮ್ಗ ಹೈಲೈಟ್ ಆಗಿ ಕಾಣಿಸ್ತೀರಿ ನೀವು, ಅಷ್ಟು ಕ್ವಾಲಿಟಿ ಸೀರೆ ಅದಾವ. ಸೊ ಯಾವ್ದಕ್ಕಾದ್ರೂ ಯೂಸ್ ಆಗೇ ಆಗ್ತಾವ. ಹೆಣ್ಮಕ್ಳಿಗೆ ಸೀರೆ ಏನ್ ಹಬ್ಬ ಹರಿ ಕ- ಕಾರಣ ಕೇಳ್ಬೇಕಾ? ಉಡ್ಬೇಕನ್ಸಿತ್ತು ರೊಕ್ಕ ಇದ್ದು ತಗೊಂಡ್ಬಿಡೋದು, ಉಟ್ಬಿಡೋದು. ಮತ್ತ್ ಈ ತರ ಕಲೆಕ್ಷನ್ ಒಮ್ಮೆ ಸಿಗ್ತಾವ, ಒಮ್ಮೆ ಸಿಗಂಗಿಲ್ಲ. ಸೊ ಓಕೆ, ಇದು Deepavali offer, Deepavali offer, Deepavali offer. Get one buy one free ಅಂತ ಅನ್ಕೋರಿ. ಬಾಯ್.